ಮಹಾಮುನಿಗಳ ಆಶೀರ್ವಾದವನ್ನ ಪಡ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳಿದಾಗ ನನಗೆ ಬಹಳ ಅತ್ಯಂತ ಸಂತೋಷದಿಂದ ಬಂದು ಇವತ್ತು ಪರಮ ಪೂಜ್ಯರ ಆಶೀರ್ವಾದವನ್ನ ನಾನು ಪಡ್ಕೊಂಡಿದ್ದೀನಿ. ವಿಶೇಷವಾಗಿ ಪಂಚಕಲ್ಯಾಣ ಮಹಾಮಹೋತ್ಸವ ಅಂತಂದ್ರೆ ಇದು ವಿಶ್ವ ಶಾಂತಿಗಾಗಿ ಆತ್ಮ ಕಲ್ಯಾಣವನ್ನ ಮಾಡ್ಕೋಬೇಕು ಅಂತಕ್ಕಂಥ ಸದುದ್ದೇಶವನ್ನು ಇಟ್ಕೊಂಡು ಮಾಡ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಮಹಾಮಹೋತ್ಸವ. ಒಂದ್ ಮಾತನ್ನ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೃಷ್ಟಿಕರ್ತ ಭಗವಂತ ಒಬ್ಬನೇ ಇದ್ದಾನೆ, ನಿರಾಕಾರ ಬ್ರಹ್ಮ ಅವನು, ಅವನಿಗೆ ಆಕಾರ ಇಲ್ಲ. ಆ ನಿರಾಕಾರ ಬ್ರಹ್ಮ ಈ ಭೂಮಿ ಮೇಲಿರ್ತಕ್ಕಂಥ ಎಲ್ಲ ಜೀವರಾಶಿಗಳಿಗೆ ಆತನಿಂದಲೇ ನಾವೆಲ್ಲರೂ ಕೂಡ ಇವತ್ತು ಜನಿಸಿರ್ತಕ್ಕಂಥದ್ದು. 86 ಲಕ್ಷ ಜೀವರಾಶಿಗಳಲ್ಲಿ ಇವತ್ತು ಜೀವಾತ್ಮ ಇದ್ದಾನೆ. ಆ ಭಗವಂತ ಒಂದ್ಸಲ ನಮಗೆ ಅವಕಾಶ ಕೊಟ್ಟಿದ್ದಾನೆ. 86 ಲಕ್ಷ ಜೀವರಾಶಿಗಳನ್ನು ದಾಟಿ ಕೊನೆಗೆ ಒಂದ್ಸಾರಿ ಮಾನವ ಜನ್ಮಕ್ಕೆ ನಮಗೆ ಜನಿಸಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆ ಭಗವಂತನ ಇಚ್ಛೆ ಏನಪ್ಪಾ ಅಂತಂದ್ರೆ 86 ಲಕ್ಷ ಜೀವರಾಶಿಗಳನ್ನ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಪುನರಪಿ ಜನನಂ ಪುನರಪಿ ಮರಣಂ ಅಂತ ಹೇಳಿ ಕೊನೆಗೆ ನೀನು ಮನುಷ್ಯನಾಗಿ ಜನಿಸಿದೀಯ. ನಿನ್ನ ಕರ್ತವ್ಯ ಏನಪ್ಪಾ ಅಂತಂದ್ರೆ ಈ ಹುಟ್ಟು ಸಾವು ಬಂಧನದಿಂದ ಮುಕ್ತಿ ಆಗ್ಬೇಕು ಅಂತ ಹೇಳಿ ಏನಾದ್ರೂ ನಿನಗೆ ಇಚ್ಛೆ ಇದ್ರೆ ಅದು ಧರ್ಮದಿಂದ ನಡ್ಕೊಂಡು ಆ ಭಗವಂತನ ಪ್ರೀತಿಗೆ ಪಾತ್ರರಾಗಿದ್ರೆ ನಿನಗೆ ಈ ಬಹುಬಂಧನದಿಂದ ಮುಕ್ತಿಯನ್ನ ಕೊಡ್ಲಿಕ್ಕೆ ಸಾಧ್ಯತೆ ಅಂತಕ್ಕಂಥದ್ದನ್ನ ನಮ್ಮ ಪರಮ ಪೂಜ್ಯರೆಲ್ಲ ಧರ್ಮದ ಪೂಜ್ಯರು ನಮಗೆ ತಿಳಿಸಿಕೊಡ್ತಾರೆ. ಅನೇಕ ಧರ್ಮಗಳಿದ್ದಾವೆ. ನಾವು ಹುಟ್ಟೋದು ಆಕಸ್ಮಿಕ, ಸಾಯೋದು ನಿಶ್ಚಿತ. ನಾವು ಹುಟ್ಟುವಾಗ ಯಾರು ಕೂಡ ಭಗವಂತನಿಗೆ ಅರ್ಜಿ ಹಾಕಿ ಇಂಥ ಧರ್ಮದಲ್ಲೇ ಹುಟ್ಟಬೇಕು ಅಂತ ಹುಟ್ಟಿರುವುದಿಲ್ಲ. ಹುಟ್ಟುತ್ತೀವಿ, ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬಂದ ಮೇಲೆ ನಾವು ಆಲೋಚನೆ ಮಾಡ್ತೀವಿ, ಹುಟ್ಟಬೇಕಾಗಿತ್ತು, ಇಂಥವರ ಐಶ್ವರ್ಯದಲ್ಲಿ ನಾನು ಜನಿಸಬೇಕಾಗಿತ್ತು ಅಂತ ಹೇಳಿ ಚಿಂತನೆ ಮಾಡ್ತೀವಿ. ಅದು ನಿಷ್ಪ್ರಯೋಜನ ಆಗೋಗಿದೆ, ಜನಿಸಾಗೋಗಿದೆ. ಯಾವುದೇ ಧರ್ಮದಲ್ಲಿ ಹುಟ್ಟಿದ್ರೆ ಆ ಧರ್ಮನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಧರ್ಮಾನುಸಾರ ನಾವು ನಡಿಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ.
ಅದು ವೀರಶೈವ ಸಮಾಜ ಇರ್ಬೋದು, ಜೈನ್ ಸಮಾಜ ಇರ್ಬೋದು, ಕ್ರೈಸ್ತ ಇರ್ಬೋದು, ಅದು ಇಸ್ಲಾಂ ಧರ್ಮ ಇರ್ಬೋದು, ಯಾವುದೇ ಧರ್ಮದಲ್ಲಿ ಹುಟ್ಟಿದ್ರು ಕೂಡ ಕೊನೆಗೆ ನಾವು ಅಪೇಕ್ಷೆ ಪಡೋದೇನಪ್ಪಾ ಅಂತಂದ್ರೆ ಈ ಹುಟ್ಟು ಸಾವಿನಿಂದ ಮುಕ್ತಿಯನ್ನ ಪಡ್ಕೋಬೇಕು, ಶಾಶ್ವತವಾಗಿರ್ತಕ್ಕಂಥ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂತಕ್ಕಂಥದ್ದು. ಪರಮ ಪೂಜ್ಯರು ಕೂಡ ಉಪದೇಶ ಮಾಡ್ತಕ್ಕಂಥದ್ದು ಅದೇ. ನೀನು ಹುಟ್ಟಿದ ಮೇಲೆ ನಿನ್ನ ಆತ್ಮ ಕಲ್ಯಾಣವನ್ನು ಮಾಡ್ಕೋ, ಇನ್ಮೇಲೆ ನಿರಂತರವಾಗಿ ನೀನು ಪುಣ್ಯದ ಕಾರ್ಯಗಳನ್ನ ಮಾಡಿ ಆ ಭಗವಂತನ ಇಚ್ಛೆಗನುಸಾರವಾಗಿ ನೀನು ನಡೆದಿದ್ದಾದ್ರೆ ಮುಂದಿನ ಜನ್ಮ ಅಂತಕ್ಕಂಥದ್ದು ನಿನಗೆ ಚಿರಶಾಂತಿ ಅಂತಕ್ಕಂಥದ್ದು ದಯಪಾಲಿಸಲಿ ಅಂತ ಹೇಳಿ ಎಲ್ಲಾ ಧರ್ಮದ ಪರಮ ಪೂಜ್ಯರು ಕೂಡ ನಮಗೆ ಅದನ್ನೇ ಉಪದೇಶ ಮಾಡೋದು. ಅದರಲ್ಲಿ ವಿಶೇಷವಾಗಿ ಜೈನ ಸಮುದಾಯದ ಮಹಾಮುನಿಗಳು ಬಹಳ ಕಠೋರವಾಗಿರ್ತಕ್ಕಂಥ ತಪಸ್ಸು. ಬಹುಶಃ ನಾವೆಲ್ಲ ಬೇರೆ ಬೇರೆ ನಮ್ಮ ಸಮಾಜದ ಸ್ವಾಮಿಗಳನ್ನು ನೋಡ್ತೀವಿ ನಾವು. ಆದ್ರೆ ಶರೀರ ದಂಡನೆಯನ್ನ ಮಾಡಿ, ಉಪಾಸನೆಗಳನ್ನ ಮಾಡಿ, ಧರ್ಮನಿಷ್ಠೆಯಿಂದ ನಡೆದು ಅವರು ಪರಿಶುದ್ಧವಾಗಿರ್ತಕ್ಕಂಥ ಈ ಆತ್ಮ ಅದು ಕಲ್ಯಾಣ ಆಗ್ಬೇಕು ಅಂತಕ್ಕಂಥ ಉಪದೇಶವನ್ನು ಮಾಡ್ತಕ್ಕಂಥದ್ದು ಮಹಾಮುನಿಗಳು. ಬಹುಶಃ ಆ ಒಂದು ಸಂದೇಶವನ್ನ ಪಡ್ಕೊಳ್ತಕ್ಕಂಥ ಒಂದು ಭಾಗ್ಯ ಇವತ್ತು ನಮ್ಮ ನಿಮ್ಮೆಲ್ಲರಿಗೆ ಸಿಕ್ಕಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಕೆಮಲಾಪುರದ ಎಲ್ಲ ನನ್ನ ಗುರು ಹಿರಿಯರು ಸೇರ್ಕೊಂಡು ಇಂಥ ಪುಣ್ಯದ ಕೆಲಸಗಳನ್ನ ಮಾಡೋದರ ಜೊತೆಗೆ ನಾವಷ್ಟೇ ಪುನೀತರಾಗಬಾರದು, ಇಡೀ ಸಮುದಾಯ, ಇಡೀ ಸಮಾಜ, ಮನುಕುಲನೇ ವಿಶ್ವದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಶಾಂತಿಯಿಂದ ನೆಮ್ಮದಿಯಿಂದ ಬದುಕನ್ನ ಕಟ್ಕೋಬೇಕು, ಅವರ ಜೀವನವನ್ನ ಪಾವನವನ್ನ ಮಾಡ್ಕೋಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಪಂಚಕಲ್ಯಾಣ ಮಹಾಮಹೋತ್ಸವವನ್ನ ಮಾಡ್ತಕ್ಕಂಥ ಉದ್ದೇಶ. ಅದೇ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಇವತ್ತು ಪರಮ ಪೂಜ್ಯರ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಅವರ ಅಮೃತವಾಣಿಯನ್ನ ಕೇಳಿ ಜೀವನದಲ್ಲಿ ಮುಕ್ತಿಯನ್ನ ಪಡ್ಕೋಬೇಕು ಅಂತಕ್ಕಂಥ ಸದುದ್ದೇಶದಿಂದ ಕೂಡಿರ್ತಕ್ಕಂಥ ಎಲ್ಲ ಶ್ರಾವಕ ಶ್ರಾವಕಿಯರಿಗೆ ನಾನು ನನ್ನ ವೈಯಕ್ತಿಕವಾಗಿ ನಿಮಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಖೇಮಲಾಪುರ ಗ್ರಾಮ ಚಿಕ್ಕ ಗ್ರಾಮ ಇದ್ರೂ ಕೂಡ, ಸಮಾಜ ಸಣ್ಣದಿದ್ರೂ ಕೂಡ ತಾವೆಲ್ಲರೂ ಸೇರ್ಕೊಂಡು ಬೇರೆ ಎಲ್ಲಾ ಸಮಾಜದ ಗುರುಗಳನ್ನು, ಹಿರಿಯರನ್ನ, ಮುಖಂಡರನ್ನ ಒಟ್ಟಿಗೆ ಸೇರಿಸಿಕೊಂಡು ಒಂದು ಒಳ್ಳೆಯ ಕಾರ್ಯವನ್ನ ಮಾಡಿರ್ತಕ್ಕಂಥದ್ದು ಅದು ಖೇಮಲಾಪುರ ಜನರ ಶ್ರೇಯಸ್ಸು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಒಟ್ಟಾರೆ ಎಲ್ಲಾ ಪರಮ ಪೂಜ್ಯರ, ಎಲ್ಲಾ ಧರ್ಮದ ಗುರುಗಳ ಉದ್ದೇಶ ಏನಪ್ಪಾ ಅಂತಂದ್ರೆ, ಮಾನವನಾಗಿ ಹುಟ್ಟಿದ ಮೇಲೆ ಸದ್ಗುಣಿಯಾಗು, ಸದ್ಗುಣಿಯಾಗಿ ನೀನು ಆ ಭಗವಂತನಿಗೆ ಅನಿಸ್ಬೇಕು. ನಿನ್ನ ಮನುಷ್ಯನಾಗಿ ಹುಟ್ಟಿಸಿದ್ದಕ್ಕೆ ಸಂತೋಷ ಆಗಿದೆ ಅಂತಕ್ಕಂಥ ಭಾವ ಆ ಭಗವಂತನ ಬರುವ ತರದಿಂದ ನಾವೆಲ್ಲರೂ ಕೂಡ ನಡ್ಕೋಬೇಕು ಅಂತಕ್ಕಂಥ ಉಪದೇಶವನ್ನ ಪರಮ ಪೂಜ್ಯರು ನಮ್ಮೆಲ್ಲರಿಗೂ ಕೂಡ ಮಾಡ್ತಾರೆ. ಅಂತ ಉಪದೇಶವನ್ನ ನಾವು ಪಡ್ಕೊಂಡು ನಾವೆಲ್ಲರೂ ಕೂಡ ಧನ್ಯರಾಗೋಣ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಊರಿನ ಎಲ್ಲ ಸಮಾಜದ ಹಿರಿಯರು ನಮ್ಮನ್ನೆಲ್ಲರನ್ನು ಕರೆಸಿಕೊಂಡು ಗೌರವವನ್ನು ಕೊಡೋದರ ಜೊತೆಗೆ ನಮ್ಮೆರಡು ತೊದಲು ನುಡಿಗಳನ್ನ ಪೂಜ್ಯರ ಪಾದಕ್ಕೆ ಅರ್ಪಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಊರಿನ ಎಲ್ಲ ಗುರು ಹಿರಿಯರಿಗೆ ಮತ್ತು ಸಮಾಜದ ಗಣ್ಯರಿಗೆ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಜಿನೇಂದ್ರ.